ಕರ್ಕೊಂಡ್ರಿ ಹೊರಗಡೆ ಕರ್ಕೊಂಡೋಗಿರ್ತದೆ ಏನ್ ಮಾಡ್ತೀವಿ ಬ್ರೋ ಒಡೆಯಕ್ ಬಂದ್ರು ಸರ್ ಇವ್ನಿಗೆ ಫ್ಯಾನ್ ಮೂಮೆಂಟ್ ಅಂದ್ರೆ ನಾವು ಫೋಟೋ ತಗೊಂಡ್ ಬಂದಿದ್ವಿ ನನ್ಗೆ ಒಡೆಯಕ್ ಬಂದ್ರು ಏನು ಅಷ್ಟು ಪರ್ಮಿಷನ್ ಇಲ್ವಾ ಫೋಟೋ ತಗೊಂಡೋಗ ಪರ್ಮಿಷನ್ ಇಲ್ವಾ ಎಷ್ಟೋ ಜನ ಫ್ಲಾಗ್ ಎಲ್ಲ ತಗೊಂಡೋಗ್ತಾ ಇರ್ ನಾನು ಒಂದು ಆರ್ಟ್ ಮಾಡ್ಕೊಂಡು ಡ್ರಾಯಿಂಗ್ ಮಾಡ್ಕೊಂಡ್ ಬಂದ್ರೆ ಪರ್ಮಿಷನ್ ಇಲ್ವಾ ಏನಾದರೂ ಗಲಾಟೆ ಮಾಡ್ತಿದೀವ ಬೇರೆಯವ್ರ ಜೊತೆ ಏನಾದ್ರು ಇದು ಮಾಡ್ತಿದೀವ ಯಾರಿಗಾದ್ರು ರೇಗ್ಸ್ತಾ ಏನೂ ಏನಿಲ್ಲ ನಾವು ಆರ್ ಜಿ ಬಿ ಫ್ಯಾನ್ ಆಗಿ ಬಂದಿದೀವಿ ಪೊಲೀಸವ್ ಬಂದ್ಬಿಟ್ಟು ನಮ್ಗೆ ಒಡೆಯಾಗಿ ಬರ್ತಾ ಇದ್ದಾರೆ ಏನಕ್ಕೆ ಈ ತರ ಅಂತ ದೇವ್ರಾಣೆ ಗೊತ್ತಿಲ್ಲ ಈಗ ಈ ಥರ ಮಾಡಿದ್ರೆ ಯಾರು ನಮ್ಮ ಸ್ಟೇಡಿಯಂಗೆಲ್ಲ ಬರೋಕೆ ಓಪೆ ಕಳ್ಕೊಂಡ್ಬಿಡ್ತೀವಿ ಈ ಫೋಟೋ ಎಲ್ಲ ತೊಗೊಂಬರ್ಬಾರ್ದು ಯಾವ ಡ್ರಾಯಿಂಗ್ ತೊಗೊಂಬರ್ಬಾರ್ದು ಆದ್ರೆ ಪರ್ಮಿಷನ್ ಇಲ್ವಾ ಸರ್ ಅದೇ ಕೇಳ್ತಾ ಇದೀನಿ ಪತ್ರ ಪರ್ಮಿಷನ್ ಇಲ್ವಾ ಕೇಳ್ತಾ ಇದ್ದೀನಿ ಇವಾಗ ದರ್ಶನ್ ಅವ್ರ ಫೋಟೋ ತಗೊಂಡೋಗಿರೋದಕ್ಕೆ ವಿರಾಟ್ ಕೊಹ್ಲಿ ಫೋಟೋ ತಗೋ ಅವ್ರು ಆಲ್ರೆಡಿ ಒಂದು ಇದಾಗಿದೆ ಅಂದ್ಬಿಟ್ಟು ಇವರು ಟಾರ್ಗೆಟ್ ಮಾಡ್ತಾ ಇದಾರೆ ನಾವು ಅವಾಗಿಂದ ನಾವು ಅವ್ರ ದೇವ್ರ ತರಾನೆ ನೋಡೋದು ಅವ್ರನ್ನ ದೇವ್ರ ತರಾನ ಪೂಜಿಸೋದು ವಿರಾಟ್ ಕೊಹ್ಲಿ ಹೆಂಗೋ ಎಲ್ಲರೂ ಹಂಗೆ ನಾನು ಇರೋದು ಈಗ ಅಷ್ಟು ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಹೊಡೆಯೋಕೆಲ್ಲ ಟ್ರೈ ಮಾಡಿದ್ರು ಫೋನ್ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು ಇಷ್ಟೆಲ್ಲ ಮಾಡಿದ್ರೆ ಹಿಂಗೆ ನಾವು ಡಿ ಫ್ಯಾನ್ಸ್ಗಳು ಒಳಗಡೆ ಬರಬೇಕಾ ಸ್ಟೇಡಿಯಂ ಒಳಗಡೆ ಬೇಡವಾ ಅಂತ ಡಿ ಬಾಸ್ ಫ್ಯಾನ್ಸ್ ನೋಡ್ಕೊತಾರೆ ಸರ್ ನಾವು ನೋಡ್ಕೊಳ್ಳಲ್ಲ ಡಿ ಬಾಸ್ ಫ್ಯಾನ್ಸ್ ನೋಡ್ಕೊತಾರೆ ಸ್ಟೇಡಿಯಂಗೆ ಬಂದಿದ್ದಾರಲ್ಲ ಎಲ್ಲೋ ಇನೋಸೆಂಟ್ ವಿಲನ್ ಅಂತ ಇಡೀ ಎಲ್ಲರಿಗೂ ಗೊತ್ತು ನನ್ನ ಫ್ಯಾನ್ ಫಾಲೋವರ್ಸ್ ಗೊತ್ತು ಎಲ್ಲ ನೋಡ್ಕೊಂತಾರೆ ಡಿ ಬಾಸ್ ಫ್ಯಾನ್ಸ್ ನೋಡ್ಕೊಂತಾರೆ ನಾನೇನು ಮಾತಾಡಲ್ಲ ಪೊಲೀಸ್ ಅವ್ರಿಗೆ ಕರೆಕ್ಟ್ ಆಗಿ ರೀಸನ್ ಇಲ್ಲದೆ ಸುಮ್ನೆ ಯಾರನ್ನು ಟಚ್ ಮಾಡಕ್ ಹೋಗ್ಬೇಡ್ರಿ ಅದ್ ಬೇ ಭಯಂಕರ ಆಗಿರುತ್ತೆ ಡಿ ಬಾಸ್ ಫ್ಯಾನ್ಸ್ ನಾವು ಎದುರಾಕೊಂಡ್ರೆ ಭಯಂಕರವಾಗಿರುತ್ತೆ ಅನ್ನೋ ಇಷ್ಟಪಡ್ತೀನಿ